ನಮ್ಮ ಕರ್ನಾಟಕಕ್ಕೆ ಸ್ವಾಗತ. ನಾನು ಸಚಿನ್ ಹೆಮ್ಮಕ್ಕಿ. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್ಸ್. ಹಿರಿಯ ನಟಿ ಬಿ ಸರೋಜಾದೇವಿ ಇನ್ನು ನೆನಪು ಮಾತ್ರ. ಹುಟ್ಟೂರು ದಶಾವರದಲ್ಲಿ ಅಂತಿಮ ವಿದಾಯ. ತಾಯಿ ಸಮಾಧಿ ಪಕ್ಕದಲ್ಲೇ ಚಿರನಿದ್ರೆಗೆ ಜಾರಿದ ಲೇಡಿ ಸೂಪರ್ ಸ್ಟಾರ್. ರೈತರ ಹೋರಾಟಕ್ಕೆ ಮಣಿದ ರಾಜ್ಯ ಸರ್ಕಾರ. ಚನ್ನರಾಯಪಟ್ಟಣ ಭೂ ಸ್ವಾಧೀನ ವಾಪಸ್ ಪಡೆದ ಸಿಎಂ. ಅಂಬೇಡ್ಕರ್ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ರೈತರ ಸಂಭ್ರಮ. ರಾಣೆಬೆನ್ನೂರಿನಲ್ಲಿ ಕೃಷಿ ಅಧಿಕಾರಿಗಳ ದಿಢೀರ್ ದಾಳಿ. ನಕಲಿ ರಸಗೊಬ್ಬರ ಮಾರಾಟ ಜಾಲ ಪತ್ತೆ. 2 ಆಗ್ರೋ ಸೆಂಟರ್ ಜಪ್ತಿ ಮಾಡಿದ ಅಧಿಕಾರಿಗಳು. ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಹುಲಿಗಳ ಸಾವಿಗೆ ತಲೆದಂಡ. ಕರ್ತವ್ಯ ಲೋಪ ಆರೋಪದಡಿ ಡಿಸಿಎಫ್ ಅಮಾನತ್ತು. ಪ್ರಕರಣ ಸಂಬಂಧ ಮುಂದುವರೆದ ತನಿಖೆ. ಕಬಿನಿ ಹಿನ್ನೀರಿನಲ್ಲಿ ಹುಲಿರಾಯನ ದರ್ಶನ. ವ್ಯಾಘ್ರನ ಕಂಡು ಸಫಾರಿಗರು ಫುಲ್ ಖುಷ್. ಪ್ರವಾಸಿಗರ ಕ್ಯಾಮೆರಾದಲ್ಲಿ ಅದ್ಭುತ ದೃಶ್ಯ ಸೆರೆ. ಖ್ಯಾತ ನಟಿ ಬಿ ಸರೋಜಾದೇವಿ ಅಂತ್ಯ ಸಂಸ್ಕಾರ ಹುಟ್ಟೂರು ಚನ್ನಪಟ್ಟಣದ ದಶಾವರದಲ್ಲಿ ತಾಯಿಯ ಸಮಾಧಿ ಪಕ್ಕವೇ ನೆರವೇರಿತು. ಸಕಲ ಸರ್ಕಾರಿ ಗೌರವದೊಂದಿಗೆ ಒಕ್ಕಲಿಗ ಸಂಪ್ರದಾಯದಂತೆ ಅಂತ್ಯಕ್ರಿಯೆ ನೆರವೇರಿಸಲಾಯಿತು. ಇನ್ನು ಅಂತ್ಯ ಸಂಸ್ಕಾರಕ್ಕೂ ಮುನ್ನ ಅವರ ಪಾರ್ಥಿವ ಶರೀರವನ್ನು ಮೆರವಣಿಗೆ ಮೂಲಕ ಬೆಂಗಳೂರಿನಿಂದ ಹುಟ್ಟೂರಿಗೆ ಕೊಂಡೊಯ್ಯಲಾಯಿತು. ಬಳಿಕ ಪಲ್ಲಕ್ಕಿಯಲ್ಲಿಟ್ಟು ಅವರ ಪಾರ್ಥಿವ ಶರೀರವನ್ನು ತಂದು ಅಂತ್ಯ ಸಂಸ್ಕಾರ ಕೂಡ ಮಾಡಲಾಯಿತು. ಇನ್ನು ಆ ಭೂತಾಯಿಯ ಮಡಿಲು ಸೇರಿದ ನಟಿಗೆ ಕುಟುಂಬಸ್ಥರು, ಅಭಿಮಾನಿಗಳು, ಗ್ರಾಮಸ್ಥರು ಕಣ್ಣೀರ ವಿದಾಯವನ್ನ ಹೇಳಿದರು.
ದೇವನಹಳ್ಳಿ ರೈತರ ಹೋರಾಟಕ್ಕೆ ಕೊನೆಗೂ ಜಯ ಸಿಕ್ಕಿದೆ. ಕೆಐಎಡಿಬಿ ಭೂಸ್ವಾಧೀನ ಸರ್ಕಾರ ಕೈಬಿಟ್ಟ ಹಿನ್ನೆಲೆ ರೈತರು ಟಿಪ್ಪು ಅಂಬೇಡ್ಕರ್ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಸಂಭ್ರಮಿಸಿದ್ರು. ಚನ್ನರಾಯಪಟ್ಟಣ ಹೋಬಳಿ 13 ಗ್ರಾಮಗಳ 1777 ಎಕರೆ ಭೂ ಸ್ವಾಧೀನಕ್ಕೆ ನೋಟಿಫಿಕೇಶನ್ ಅನ್ನ ಸರ್ಕಾರ ಹೊರಡಿಸಿತ್ತು. ಆದರೆ ರೈತರು ನಿರಂತರ ಪ್ರತಿಭಟನೆ ಮಾಡಿದ ಹಿನ್ನೆಲೆಯಲ್ಲಿ ಸರ್ಕಾರ ಆದೇಶವನ್ನು ವಾಪಸ್ ಪಡೆದಿದೆ. ಇವತ್ತು ವಿಧಾನಸೌಧದಲ್ಲಿ ನಡೆದ ಸಭೆ ಬಳಿಕ ಸಿಎಂ ಸಿದ್ದರಾಮಯ್ಯ ಮಾತಾಡಿದ್ರು. ಚನ್ನರಾಯಪಟ್ಟಣ ಸುತ್ತಮುತ್ತಲಿನ 13 ಗ್ರಾಮಗಳ ಭೂ ಸ್ವಾಧೀನಕ್ಕೆ ಕೆಐಎಡಿಬಿಗೆ ಭೂಮಿ ನೀಡಲಿಕ್ಕೆ ರೈತರು ಸಂಘಟನೆಗಳು ಒಪ್ತಾ ಇಲ್ಲ. ರಾಜ್ಯ ಸರ್ಕಾರ ಸಾಧಕ ಬಾಧಕಗಳ ಬಗ್ಗೆ ಚರ್ಚಿಸಿ ಅಂತಿಮ ತೀರ್ಮಾನವನ್ನು ಕೈಗೊಂಡಿದೆ. 1777 ಎಕರೆ ಡಿನೋಟಿಫಿಕೇಶನ್ ಕೈಬಿಟ್ಟಿದ್ದೇವೆ. ಆದರೆ ಭೂ ಮಾಲೀಕರು ಸ್ವಯಂ ಪ್ರೇರಿತವಾಗಿ ಭೂಮಿ ನೀಡಲಿಕ್ಕೆ ಮುಂದಾದರೆ ಖರೀದಿಸ್ತೀವಿ, ಬಲವಂತವಾಗಿ ಖರೀದಿಸೋದಿಲ್ಲ. ಸ್ವಯಂ ಪ್ರೇರಿತರಾಗಿ ಭೂಮಿ ನೀಡುವವರಿಗೆ ಸೂಕ್ತ ಪರಿಹಾರ ನೀಡ್ತೇವೆ ಅಂತ ತಿಳಿಸಿದರು.
ಸ್ವಾಧೀನಪಡಿಸಿಕೊಳ್ಳಲಿಕ್ಕೆ ನೋಟಿಫಿಕೇಶನ್ ಇಶ್ಯೂ ಮಾಡಿತ್ತು. ಪ್ರಿಲಿಮಿನರಿ ನೋಟಿಫಿಕೇಶನ್ ಮತ್ತು ಫೈನಲ್ ನೋಟಿಫಿಕೇಶನ್ ಎರಡನ್ನು ಕೂಡ ಇಶ್ಯೂ ಮಾಡಿತ್ತು. ರೈತರು ಮತ್ತು ಸಂಘಟನೆಗಳು, ಹೋರಾಟಗಾರರು, ನಾವು ಜಮೀನು ಕೊಡ್ಲಿಕ್ಕಾಗಲ್ಲ. ಕಾರಣ ಯಾಕಪ್ಪ ಅಂತಂದ್ರೆ ಆ ಜಮೀನುಗಳಲ್ಲಿ ನಾವು ವ್ಯವಸಾಯ ಮಾಡ್ತಾ ಇದ್ದೀವಿ, ವ್ಯವಸಾಯವೇ ನಮ್ಮ ಮುಖ್ಯ ಕಸುಬು, ಮತ್ತೆ ಅವೇ ನಮ್ಮ ಜೀವನ ಆಧಾರ ಆಗಿರ್ತಕ್ಕಂಥದ್ದು. ಮತ್ತೆ ಬೆಂಗಳೂರಿಗೆ ಸಮೀಪ ಇರೋದ್ರಿಂದ, ಏರ್ಪೋರ್ಟ್ಗೆ ಸಮೀಪ ಇರೋದ್ರಿಂದ, ಮತ್ತೆ ಗ್ರೀನ್ ಬೆಲ್ಟ್ ನಲ್ಲಿ ಇರೋದ್ರಿಂದ ಅವುಗಳನ್ನ ಸ್ವಾಧೀನಪಡಿಸ್ಕೊಳಕ್ ಹೋಗ್ಬೇಡಿ ಅಂತೇಳಿ ವಿರೋಧವನ್ನ ವ್ಯಕ್ತಪಡಿಸಿದ್ರು, ಪ್ರತಿಭಟನೆಯನ್ನು ಕೂಡ ಮಾಡಿದ್ರು. ಸರ್ಕಾರ ಅವ್ರ ಜೊತೆನಲ್ಲಿ 5-6 ಸಭೆಗಳನ್ನ ಮಾಡಿದೆ, ರೈತರ ಜೊತೆ ಮಾಡಿದೆ, ಹೋರಾಟಗಾರರ ಜೊತೆ ಎಲ್ಲ ಸಭೆಗಳನ್ನ ಮಾಡಿದೆ. ಅವರ ಅಹವಾಲುಗಳನ್ನು ಕೇಳಿದೀವಿ, ಸರ್ಕಾರದ ಅಹವಾಲನ್ನು ಕೇಳಿದೀವಿ, ರೈತರ ಅಹವಾಲನ್ನು ಕೇಳಿದೀವಿ, ಹೋರಾಟಗಾರರ ಅಹವಾಲನ್ನು ಕೇಳಿದೀವಿ. ಅಲ್ಲಿ ಜನಪ್ರತಿನಿಧಿಯಾದಂತ KH ಮುನಿಯಪ್ಪನವರ ಅಭಿಪ್ರಾಯವನ್ನು ಕೂಡ ಪಡ್ಕೊಂಡಿದ್ದೀವಿ. ಇವರು ರೈತರೇ, ಮೂಲತಃ ರೈತರೇ, ಆಮೇಲೆ ಬೇರೆ ಬೇರೆ ಆಗಿರೋದು. ರೈತರು ಹೋರಾಟದಲ್ಲಿ ಎಲ್ಲ ಪ್ರಗತಿಪರ ಸಂಘಟನೆಗಳೆಲ್ಲ ಭಾಗಿಯಾಗಿದ್ದವು. ಕಮ್ಯುನಿಸ್ಟ್ ಪಾರ್ಟಿಯವರು, ಸಾಹಿತಿಗಳು, ಆಮೇಲೆ ಕಲಾವಿದರು, ರೈತ ಸಂಘಟನೆಗಳು, ಆಮೇಲೆ ಎದ್ದೇಳು ಕರ್ನಾಟಕ ಜನಶಕ್ತಿ. ಬಹಳ ಈ ಸಾರಿ ಇದು ಒಂದು ವಿಶಿಷ್ಟವಾದಂತ ಹೋರಾಟ, ಒಂಥರ ಐತಿಹಾಸಿಕವಾದಂತ ಹೋರಾಟ ಅಂತ ಕರೆದ್ರೆ ತಪ್ಪಾಗಲಾರದು. ಜಮೀನನ್ನ ಸ್ವಾಧೀನಪಡಿಸಿಕೊಳ್ಳಲಿಕ್ಕೆ ನೋಟಿಫಿಕೇಶನ್.
ನಾವು 3 ವರ್ಷದಿಂದ ಹಳ್ಳಿ ಹಳ್ಳಿ ತಿರುಗಾಡಿ ಫಸ್ಟು ಧರಣಿ ಸ್ಟಾರ್ಟ್ ಮಾಡಿದ್ವಿ. ನಾವು ಪ್ರತಿಯೊಂದು ನಮ್ಮದು 4 ಎಕರೆ ಜಮೀನು ಐತೆ, 2 ಎಕರೆ ರೇಷ್ಮೆ ಐತೆ, 1 ಎಕರೆ ಕೋಸು, ಇನ್ನೊಂದು ಎಕರೆ ಹೂ ಗಿಡ. ಡೈಲಿ ಕೋಸು ಹೂವು ಎಲ್ಲ ಬೆಂಗಳೂರಿಗೆ ಬರ್ತದೆ. ರೇಷ್ಮೆ ಇದು ರೇಷ್ಮೆ ಹುಳ ಸಾಕ್ತೀರಿ.
ಈ ಕೆಲವು ಸಂಘಟನೆಗಳು, ಅದರಲ್ಲೂ ಪ್ರಕಾಶ್ ರೈ ಅವರು ತುಂಬಾನೇ ನಿಮ್ಮ ಜೊತೆ ಒಡನಾಡಿಗಿದ್ರು, ಇದಕ್ಕೇನು ಹೇಳ್ತೀರಾ ಸರ್?
ಒಡನಾಡಿ ಸರ್, ಅವರು ಒಳ್ಳೆ ನಮ್ಮ ರೈತರಿಗಾಗಿ ಒಳ್ಳೆ ಕೆಲಸ ಮಾಡಿದ್ದಾರೆ. ಇಲ್ಲ ನಾವು ಭೂಮಿ ಕಳ್ಕೊಂಬಿಟ್ರೆ ನಿರ್ಗತಿಕರು, ಒಂದು ಕುಂಟೆ ಜಮೀನು ಇರ್ತಿರ್ಲಿಲ್ಲ. ನಾವು ಅದನ್ನೇ ನಂಬಿ ನಮ್ಮ ಮಕ್ಕಳು ಮರಿ ಎಲ್ಲ ಅದನ್ನ ನಂಬಿ ಜೀವನ ಮಾಡ್ತಾ ಇದ್ದೀರಿ.
ನಮ್ಮ 3.5 ವರ್ಷದಿಂದ ನಾವು ಹೋರಾಟ ಮಾಡಿಗೆಂಬಂದ್ರೆ DC office ಹತ್ರ ಟ್ಯಾಕ್ಟ್ರಿ ರ್ಯಾಲಿ ಮಾಡಿದ್ರೆ, ಅಲ್ಲಿ ಮೀಟಿಂಗ್ ಮಾಡಿದ್ರೆ, ಕುಮಾರಸ್ವಾಮಣ್ಣವ್ರು ಅಲ್ಲಿಗೂ ಬಂದಿದ್ರು. ನಾನೇನೋ ಇದನ್ನ ತೀರ್ಮಾನ ಮಾಡ್ತೀವಿ ಅಂದರು. ಇದೇ ಫ್ರೀಡಮ್ ಪಾರ್ಕ್ ಒಳಗೆ 12 ದಿವಸ ಧರಣಿ ಮಾಡಿದ್ರಿ. ಆವಾಗ ಇದೇ ಸಿದ್ದರಾಮಣ್ಣ BJP ಸರ್ಕಾರ ಇತ್ತು. ಅಲ್ಲಿ ಬಂದು ಏನು ನಿಮ್ಮದು ಕಷ್ಟ ಅಂತ ಕೇಳಿದ್ರು. ನಾವು ಈ ಥರ ಐತೆ ಸ್ವಾಮಿ ಅಂದಿದ್ದಕ್ಕೆ ನಾನು ಸರ್ಕಾರ ಬಂದರೆ ಇದ್ರನ್ನ ಕೈ ಬಿಡ್ತೀನಿ ಅಂತ ಪಾಪ ಹೇಳಿದ್ರು. ಮುಖ್ಯಮಂತ್ರಿ ಸಿದ್ದರಾಮಣ್ಣ ಅದೇ ಮಾತು ಮ್ಯಾಗ ಇವತ್ತು ನಮ್ಕ ಕೈ ಬಿಟ್ಟರು. ನಮ್ಮ ಭೂಮಿನ ಅವ್ರಿಗೆ ಜಯ ಸಿಕ್ಲಿ ಅಂತ ನಮ್ಗೆ ಆನಂದ ಆಗೈತೆ. ನಮ್ಗೆ ಭೂಮಿ ಸಿಕ್ಕೈತೆ, ನಾವು ಅನ್ನ ಬೆಳೆದಾಕ್ತೀರಿ ರೈತರು ನಾವು.
ಸಿಗಂದೂರು ಸೇತುವೆ ಕಾರ್ಯಕ್ರಮಕ್ಕೆ ಸಿಎಂ ಸಿದ್ದರಾಮಯ್ಯ ಸರಿಯಾದ ರೀತಿಯಲ್ಲಿ ಆಹ್ವಾನ ನೀಡಿಲ್ಲ ಅಂತ ಶಾಸಕ ಬೇಳೂರು ಗೋಪಾಲಕೃಷ್ಣ ಹೇಳಿದ್ದಾರೆ. ಶಿವಮೊಗ್ಗದಲ್ಲಿ ಮಾತನಾಡಿದ ಅವರು, 3 ದಿನದ ಮುಂಚೆ ಮಾತ್ರ ಸಿಎಂ ಅವರಿಗೆ ಆಹ್ವಾನ ನೀಡಿದ್ದಾರೆ. ಸಿಗಂದೂರು ಸೇತುವೆಗೆ ಯಡಿಯೂರಪ್ಪನವರ ಪಾತ್ರ ಇದೆ ಅಂತನೂ ಕೂಡ ಹೇಳಿದ್ದೇವೆ. ರಾಘವೇಂದ್ರ ಅವರೇ ಕಿರೀಟ ಹಾಕೊಳ್ಳಿ ಅಂತನೂ ಕೂಡ ಹೇಳಿದ್ದೇವೆ. ನಿನ್ನೆ ಕಾರ್ಯಕ್ರಮ ಇತ್ತು, ಬಿಜೆಪಿ ಪಕ್ಷದ ಕಾರ್ಯಕ್ರಮದ ರೀತಿಯಲ್ಲೇ ಅದು ನಡೆದಿದೆ ಅಂತ ಕಾಂಗ್ರೆಸ್ ಶಾಸಕ ಗೋಪಾಲಕೃಷ್ಣ ಆಕ್ರೋಶ ಹೊರಹಾಕಿದ್ದಾರೆ.
ಮೋದಿಜಿ ಮೇಲಿಂದ ಇಳಿದಿದ್ದಾರೆ, ಮತ್ತೆ ಸಿದ್ದರಾಮಯ್ಯ ಕೆಳಗೆ ಇಳಿದಾರನ್ನ. ಏನ್ರಿ ನ್ಯಾಯ ಬೇಕಲ್ಲ? ನಮಗೇನು ಬೇಡ, ಆ ಥರ ಏನಿಲ್ಲ. ನಮ್ಮ ಈ ರಾಜ್ಯದ ನಮ್ಗೆ ಹಕ್ಕಿದೆ, ರಾಜ್ಯದ ಸರ್ಕಾರದ ಟ್ಯಾಕ್ಸ್ ಇದೆ. ನೀವ್ಯಾಕೆ ಈ ಥರ ಮಾಡಿ ಸಾಯ್ತೀರಿ? ನಾನು ಹೇಳಿದ್ದೀನಿ, ಸಿಗಂದೂರು ಸೇತುವೆದು ನಮ್ಮ ಪಾತ್ರ ಇಲ್ಲಪ್ಪ, ನಿಮ್ಮದೇ ದುಡ್ಡು, ಯಡಿಯೂರಪ್ಪನವ್ರ ಕೊಡುಗೆ. ಆ ಯಡಿಯೂರಪ್ಪನವ್ರ ಮುಖ್ಯಮಂತ್ರಿ ಆದಾಗ ಕೊಟ್ಟಿದ್ದಾರೆ, ಅವ್ರಿಗೆ ಅಭಿನಂದನೆಗಳಂತ ಹೇಳಿದೆ. ನಾವು ಎಲ್ಲವನ್ನು ಅವ್ರ ಪರವಾಗಿ ನೀವೇ ಮಾಡ್ಕೋ, ನೀನೇ ಹೊತ್ಕೋ ಅಂತ ಹೇಳಿದ್ದೀನಿ. ರಾಘವೇಂದ್ರ ನೀನೇ ಕಿರೀಟ ಹಾಕೋ ಮರೆ, ನಮಗೇನು ಕಿರೀಟ ಬೇಡ, ನಮ್ದಲ್ಲ, ನಾವು ಹಸಿರು ಮಕ್ಕಿಗೆ ಮಾತ್ರ ಕೊಟ್ಟಿದ್ದೀವಿ. ಹಸಿರು ಮಕ್ಕಿ ಸೇತುವೆ ನಮ್ಮದು. ಅಲ್ಲೂ ನಿರಾಶ್ರಿದ್ದಾರೆ, ಅಲ್ಲೂ ಮುಳುಗಡೆಯರು ಇದ್ದಾರೆ, ಅಲ್ಲಿಯೂ ಅವ್ರಿಗೆ ಸಂಪರ್ಕ ಬೇಕು, ಅದಕ್ಕಾಗಿ ನಾವು ಕೊಟ್ಟಿದ್ದೀವಿ. ನೀವೇನೋ ದೊಡ್ಡ ಯೋಜನೆ, ನಾನೇ ಕೊಟ್ಟಿದ್ದೆ ಹಿಂದೆ ಯಡಿಯೂರಪ್ಪನವರಿಗೆ, ನಾನೇ ಹೋಗಿ MLA ಆದ ಸಂದರ್ಭದಲ್ಲಿ ಅವರಿಗೆ ಎಲ್ಲ ಮನವರಿಕೆ ಮಾಡಿಸಿ, ಸರ್ ಇದಕ್ಕೊಂದು ದುಡ್ಡು ಇಡಬೇಕು, ಇಲ್ಲಾಂದರೆ ಆಗೋದಿಲ್ಲ ಅಂತೇಳಿ ನನ್ನ ಲೆಟ್ರ್ ಮೇಲೆ 100 ಕೋಟಿ ರೂಪಾಯಿ ಅನುದಾನವನ್ನು ಸ್ಯಾಂಕ್ಷನ್ ಮಾಡಿಸಿದ್ರು.
ಸಿಗಂದೂರು ಸೇತುವೆ ಉದ್ಘಾಟನೆಗೆ ಆಗಮಿಸಿದ್ದಕ್ಕೆ ಕೇಂದ್ರ ಸಚಿವರಿಗೆ ಧನ್ಯವಾದ ಅರ್ಪಿಸ್ತೇನೆ ಅಂತ ಸಂಸದ BY Raghavendra ಹೇಳಿದರು. ಶಿವಮೊಗ್ಗದಲ್ಲಿ ಮಾತನಾಡಿದ ಅವರು, ನಿನ್ನೆ ಉದ್ಘಾಟನೆ ವೇಳೆ ಮಳೆಯಷ್ಟೇ ಜೋರಾಗಿ ಬಂತು, ಅಪಪ್ರಚಾರ ನಡೆದಿದೆ, ಹತಾಶ ಮನೋಭಾವನೆ ಇರಬಹುದು. ಹೀಗಾಗಿ ನಮ್ಮ ಜಿಲ್ಲೆಯ ರಾಜಕಾರಣಿಗಳು ಸಣ್ಣತನ ಪ್ರದರ್ಶನ ಮಾಡಿದ್ದಾರೆ. ಸೇತುವೆ ನಿರ್ಮಾಣವಾದರೂ ಕೂಡ ಉದ್ಘಾಟನೆ ಮಾಡಿಲ್ಲ ಅಂತ ಅಪಪ್ರಚಾರ ಮಾಡ್ತಾ ಇದ್ರು ಅಂತ ಕಾಂಗ್ರೆಸ್ ವಿರುದ್ಧ ಸಂಸದ BY Raghavendra ಕಿಡಿಕಾರಿದ್ರು.
ವಿಶೇಷವಾಗಿ ಸಾಕಷ್ಟು ಮಳೆಯಷ್ಟೇ ಅಪಪ್ರಚಾರವನ್ನ ಅತ್ಯಂತ ಯಶಸ್ವಿಯಾಗಿ ಪ್ರಚಾರವನ್ನು ಕೂಡ ಮಾಡಿದ್ರು. ಇದ್ರ ಮಧ್ಯೆ ಅಭಿಮಾನದಿಂದ ಬಂದಂತ ಜನಸಂಖ್ಯೆ ಪಿನ್ ಆಫ್ ಸೈಲೆಂಟ್. ಪಾಪ 12 ಗಂಟೆ ಬಂದಂತವ್ರು 4 ಗಂಟೆವರೆಗೂ ಕೂಡ ಪೆಂಡಾಲಿಂದ ಒಬ್ರು ಕೂಡ ಎದ್ದು ಹೋಗೋದ ರೀತಿಯಲ್ಲಿ ಸುಮಾರು 20-25 ಸಾವಿರಗಿಂತ ಒಂದು ಸಮುದ್ರ ರೀತಿಯಲ್ಲಿ ಜನ ಬಂದು ಆ ಕಾರ್ಯಕ್ರಮವನ್ನ ಯಶಸ್ವಿ ಮಾಡಿದಂತ ನಮ್ಮ ಕ್ಷೇತ್ರದ ಇನ್ಕ್ಲೂಡಿಂಗ್ ಬೈಂದೂರು, ಯಾಕಂದ್ರೆ ಕೊಲ್ಲೂರು ಆ ಕಡೆ ಭಾಗ ಕೂಡ ಸಂಪರ್ಕ ಆಗೋದ್ರಿಂದ ಆ ಭಾಗದಿಂದಲೂ ಕೂಡ ಪ್ರಮುಖರು ಬಂದಿದ್ದರು. ಬಂದಂತ ಎಲ್ಲ ಕಾರ್ಯಕ್ರಮ ಯಶಸ್ವಿ ಮಾಡಿದಂತ ಎಲ್ಲರಿಗೂ ಕೂಡ ನಾನು ಅಭಿನಂದನೆ ತಿಳಿಸ್ತೇನೆ. ಮತ್ತೆ ವಿಶೇಷವಾಗಿ ವೇದಿಕೆಯಲ್ಲಿರುವಂತ ಪಡೆ ಅಥವಾ ವೇದಿಕೆಯಲ್ಲಿ ಇಲ್ಲದಂತ ಒಂದು ಪಡೆ ನಮ್ಮ ಸಾಗರ ನಮ್ಮ ಜಿಲ್ಲೆಯಲ್ಲಿದೆ. ಸ್ವಂತ ಮನೆಯ ಕಾರ್ಯ ರೀತಿಯಲ್ಲಿ ಸರ್ಕಾರಿ ಕಾರ್ಯಕ್ರಮ ಆದರೂ ಕೂಡ ನಮ್ಮ ಜಿಲ್ಲೆಯ ಪ್ರತಿ ಮನೆಗೂ ಕೂಡ ಆಮಂತ್ರಣ ಪತ್ರಿಕೆಯನ್ನ ತಲುಪಿಸಿ.
ಚೌಡೇಶ್ವರಿ ತಾಯಿಯ ಆಶೀರ್ವಾದದಿಂದ ಸಿಗಂದೂರು ಸೇತುವೆ ಉದ್ಘಾಟನೆ ಸುಸೂತ್ರವಾಗಿ ನಡೆದಿದೆ ಅಂತ ಮಾಜಿ ಸಚಿವ ಹರತಾಳು ಹಾಲಪ್ಪ ಹೇಳಿದ್ದಾರೆ. ಶಿವಮೊಗ್ಗದಲ್ಲಿ ಮಾತನಾಡಿದ ಅವರು, ಗುದ್ದಲಿ ಪೂಜೆ ಸಂದರ್ಭದಲ್ಲಿ ಕಾಗೋಡು ತಿಮ್ಮಪ್ಪ, ಯಡಿಯೂರಪ್ಪ ಹಾಗೂ ನಿತಿನ್ ಗಡ್ಕರಿ ಅವರೇ ಉಪಸ್ಥಿತರಿದ್ದರು. ಒಕ್ಕೂಟ ವ್ಯವಸ್ಥೆಯಲ್ಲಿ ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರ ಸಮನ್ವಯತೆ ಇರಬೇಕು. ಮುಖ್ಯಮಂತ್ರಿಗಳು ಸಮಯ ನೀಡಿ ಬರ್ತೇನೆ ಅಂತ ಹೇಳಿದ್ರು. ಇನ್ನು ಲೋಕೋಪಯೋಗಿ ಸಚಿವರು ಸಾಗರಕ್ಕೆ ಬಂದು ವಾಪಸ್ ಹೋಗಿದ್ದಾರೆ. ನಾನು ಇವರಿಬ್ಬರ ಬಗ್ಗೆ ಏನೂ ಕೂಡ ಆರೋಪಿಸಲ್ಲ ಅಂತ ಹರತಾಳು ಹಾಲಪ್ಪ ಹೇಳಿದ್ದಾರೆ. ಅರಸನ ಅರಮನೆಗೆ ಕಾರ್ಮೋಡ ಕವಿದಿತ್ತು ಅಂತ ಕೋಡಿಮಠದ ಶ್ರೀಗಳು ಭವಿಷ್ಯ ನುಡಿದಿದ್ದಾರೆ. ಮೈಸೂರಿನಲ್ಲಿ ಮಾತನಾಡಿದವರು, ರಾಜ್ಯ ಹಾಗೂ ಕೇಂದ್ರದಲ್ಲಿ ಅಧಿಕಾರದಲ್ಲಿರುವವರಿಗೆ ಮುಂದಿನ ದಿನಗಳಲ್ಲಿ ತೊಂದರೆಯಾಗಲಿದೆ. ಮುಂದಾಗುವ ಸಮಸ್ಯೆ ಅರಿತು ಈಗಾಗಲೇ ಪರಿಹಾರವನ್ನು ಮಾಡಿಕೊಂಡ್ರೆ ಒಳ್ಳೆಯದು. ಯುದ್ಧಗಳು ಮುಂದುವರಿತವೆ, ಆದರೆ ಮನಸ್ಸುಗಳು ನಿಂತಾಗ ಮಾತ್ರ ಯುದ್ಧ ನಿಲ್ಲುತ್ತೆ ಅಂತ ಹೇಳಿದ್ದಾರೆ.
ಅರಸನ ಅರಮನೆಗೆ ಕಾರ್ಮೋಡ ಕವಿದೀತ. ಯಾರಿಗಾರು ತಗೋಬಹುದು. ಅರಸನ
ಅಲ್ಲ, ಕಾಯ್ತಾ ಇರೋರ್ಗ ಇಲ್ಲ ಅಧಿಕಾರದಲ್ಲಿ ಇರೋರ್ಗ?
ಸೆಂಟ್ರಲ್ ಸ್ಟೇಟ್ ಎರಡಕ್ಕೂ ಬರ್ತಿತ್ತು. ಅರಸನ ಅರಮನೆಗೆ ಕಾರ್ಮೋಡ ಕವಿದೀತ, ಅದು ಪರಿಹಾರ ಮಾಡ್ಕೊಂಡು ಸರಿಯಾಗ್ತದೆ. ಅರಸ.
ನಮ್ಮ ಕರ್ನಾಟಕ ಮುಂದುವರಿಯುತ್ತೆ ಚಿಕ್ಕ ಬ್ರೇಕ್ ಆದ್ಮೇಲೆ.
ಹೊಳೆಯಿರಿ ಹಿಂದೆಂದಿಗಿಂತಲೂ. Bhima Brilliance diamond jewellery festival July 7ರಿಂದ 27ರವರೆಗೆ ನಡೆಯಲಿದೆ.
ಎಲ್ಲ ವಜ್ರಾಭರಣದ ಖರೀದಿಯ ಮೇಲೆ ಪ್ರತಿ ಕ್ಯಾರೆಟ್ಗೆ 7,000 ರೂಪಾಯಿಗಳ ಫ್ಲಾಟ್ ರಿಯಾಯಿತಿ.
ಅಷ್ಟೇ ಅಲ್ಲ, ವಜ್ರಾಭರಣ ಖರೀದಿಯೊಂದಿಗೆ 2 ಲಕ್ಷ ರೂಪಾಯಿ ಮೌಲ್ಯದ ಚಿನ್ನ ಅಥವಾ ಬೆಳ್ಳಿಯ ಆಭರಣ ಉಚಿತ.
ಎಲ್ಲ ಭೀಮಾ ಮಳಿಗೆಗಳಲ್ಲಿ ಲಭ್ಯವಿದೆ. ಷರತ್ತುಗಳು ಅನ್ವಯ.
ದೈನಂದಿನ ಬದುಕಿಗೆ ಭವಿಷ್ಯವೇ ಮೂಲ. ಕವಡೆ ಶಾಸ್ತ್ರ ಹಾಗೂ ಜ್ಯೋತಿಷ್ಯದ ಮೂಲಕ ಪಡೆಯಿರಿ ಪರಿಹಾರ ಫಲ. ಸಮೃದ್ಧಿಯ ಜೀವನಕ್ಕೆ ಜಾತಕವೇ ಸೂತ್ರ. ಬೃಹತ್ ಜಾತಕಂ.
ಪ್ರತಿದಿನ ಬೆಳಿಗ್ಗೆ 9:27ಕ್ಕೆ.
Welcome back. Malemahadeshwara ಬೆಟ್ಟದ ವನ್ಯಜೀವಿ ಧಾಮದಲ್ಲಿ 5 ಹುಲಿಗಳ ಸಾವಿನ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಡಿಸಿಎಫ್ ಚಕ್ರಪಾಣಿಯವರನ್ನು ಅಮಾನತುಗೊಳಿಸಲಾಗಿದೆ. ಚಾಮರಾಜನಗರ ಜಿಲ್ಲೆ ಹನೂರು ತಾಲೂಕಿನ ಮೇಲೆ ಮಹದೇಶ್ವರ ವನ್ಯಧಾಮದ ಡಿಸಿಎಫ್ ಆಗಿದ್ದಂಥ ಚಕ್ರಪಾಣಿ ಅವರನ್ನ ಈ ಹಿಂದೆ ಕಡ್ಡಾಯ ರಜೆಯ ಮೇಲೆ ಕಳುಹಿಸಲಾಗಿತ್ತು. ಇದೀಗ ಪ್ರಕರಣದಲ್ಲಿ ಚಕ್ರಪಾಣಿ ಕರ್ತವ್ಯ ಲೋಪ ಕಂಡುಬಂದಿದ್ದು ಅಮಾನತುಗೊಳಿಸಿ ಸರ್ಕಾರ ಆದೇಶ ಹೊರಡಿಸಿದೆ. ಪೋಲೋ ಕಾರ್ ಹಾಗೂ ಆಡಿ ಕಾರ್ ನಡುವೆ ಮುಖಾಮುಖಿ ಡಿಕ್ಕಿಯಾಗಿದ್ದು ಇಬ್ಬರು ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ. ಕೋಲಾರ ಜಿಲ್ಲೆಯ ಒಕ್ಕಲೇರಿ ಟೋಲ್ ಬಳಿ ಆಗಿರುವಂತಹ ಅಪಘಾತ ಇದು. ಇನ್ನು ಪೋಲೋ ಕಾರ್ನಲ್ಲಿದ್ದಂತಹ ಇಬ್ಬರು ಮೃತಪಟ್ಟಿದ್ರೆ ಆಡಿ ಕಾರ್ನಲ್ಲಿದ್ದವರಿಗೆ ಸಣ್ಣ ಪುಟ್ಟ ಗಾಯಗಳಾಗಿವೆ. ಬೆಂಗಳೂರು ಮೂಲದ ಈಶ್ವರ್, ಜನನಿ ಮೃತರು ಅಂತ ಗೊತ್ತಾಗ್ತಾ ಇದೆ. ಭೀಕರ ಅಪಘಾತದ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಸ್ಥಳಕ್ಕೆ ಪೊಲೀಸ್ನವರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ರು. ಘಟನಾ ಸಂಬಂಧ ಮಾಲೂರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಬಸ್ ಆಟೋ ನಡುವೆ ಭೀಕರ ಅಪಘಾತ ಸಂಭವಿಸಿ ಸ್ಥಳದಲ್ಲೇ ಓರ್ವ ಮೃತಪಟ್ಟಿದ್ದಾನೆ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ತಾಲೂಕಿನ ಚಿನ್ನಸಂದ್ರ ಬಳಿ ಆಗಿರುವಂತಹ ಘಟನೆ ಇದು. ಅಪಘಾತದಲ್ಲಿ ಆಟೋ ಚಾಲಕ ಮೃತಪಟ್ಟಿದ್ದು ಮೂವರಿಗೆ ಗಂಭೀರ ಗಾಯಗಳಾಗಿವೆ. ಖಾಸಗಿ ಬಸ್ ಚಾಲಕನ ಅಜಾಗರೂಕತೆಯಿಂದ ಈ ಅಪಘಾತ ಸಂಭವಿಸಿದೆ ಅಂತ ಹೇಳಲಾಗ್ತಾ ಇದೆ. ಸ್ಥಳಕ್ಕೆ ಪೊಲೀಸ್ನವರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ರು.
ಎರಡು ಬೈಕುಗಳ ನಡುವೆ ಮುಖಾಮುಖಿ ಡಿಕ್ಕಿಯಾದ ಪರಿಣಾಮ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷನೊಬ್ಬ ಸ್ಥಳದಲ್ಲೇ ಮೃತಪಟ್ಟಿದ್ದಾನೆ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ತಾಲೂಕಿನ ಮಿಟ್ಟಹಳ್ಳಿ ಗೇಟ್ ಬಳಿ ಆಗಿರುವಂತಹ ಅಪಘಾತ ಇದು. ಮಿಟ್ಟಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ನರಸಿಂಹರೆಡ್ಡಿ ಮೃತ ದುರ್ದೈವಿ ಅಂತ ಗೊತ್ತಾಗ್ತಾ ಇದೆ. ಸ್ಥಳಕ್ಕೆ ಪೊಲೀಸ್ನವರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ರು. ಇನ್ನು ಕೆಂಚರ್ಲಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಕಾರು ಮತ್ತು ಗೂಡ್ಸ್ ವಾಹನದ ನಡುವೆ ಡಿಕ್ಕಿಯಾಗಿದ್ದು ಇಬ್ಬರಿಗೆ ಗಂಭೀರ ಗಾಯ ಆಗಿದೆ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ತಾಲೂಕಿನ ಪೆರಮಾಚನಹಳ್ಳಿ ಬಳಿ ಆಗಿರುವಂತಹ ಅಪಘಾತ ಇದು. ಇನ್ನು ಕೋಳಿಯ ತ್ಯಾಜ್ಯ ಸಾಗಿಸ್ತಾ ಇದ್ದ ಗೂಡ್ಸ್ ಟೆಂಪೋ ಹಾಗೂ ಕಾರಿನ ನಡುವೆ ಆಗಿರುವಂತಹ ಅಪಘಾತ ಇದು. ಸದ್ಯ ಗಾಯಾಳುಗಳಿಗೆ ಚಿಂತಾಮಣಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗ್ತಾ ಇದೆ. ಕುಡಿಯಲು ನೀರು ಕೇಳುವ ನೆಪದಲ್ಲಿ ಬಂದ ಖದೀಮರು ಮನೆಯಲ್ಲಿದ್ದ ಚಿನ್ನ ನಗದು ದೋಚಿ ಪರಾರಿಯಾಗಿದ್ದಾರೆ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ತಾಲೂಕಿನ ಅಮಿಟಗಾನಹಳ್ಳಿಯಲ್ಲಿ ಆಗಿರುವಂತಹ ಘಟನೆ ಇದು. ಇನ್ನು ಗ್ರಾಮದ ರೆಡ್ಡಮ್ಮ ಎಂಬುವವರ ಮನೆಯಲ್ಲಿ ಕಳ್ಳತನ ನಡೆದಿದೆ. ಇನ್ನು ಕಂಟೈನರ್ ಲಾರಿಯಲ್ಲಿ ಬಂದಿದ್ದ ಕಳ್ಳರು ಮನೆಯಲ್ಲಿ ವೃದ್ಧೆ ಒಬ್ಬರೇ ಇರೋದನ್ನು ಗಮನಿಸಿದ್ದಾರೆ. ಬಳಿಕ ಗಾಡ್ರೇಜ್ ಬೀಗವನ್ನು ಮುರಿದು 180 ಗ್ರಾಂ ಚಿನ್ನ, 2 ಲಕ್ಷ ರೂಪಾಯಿ ಹಣ ಕಳ್ಳತನ ಮಾಡಿ ಎಸ್ಕೇಪ್ ಆಗಿದ್ದಾರೆ. ಸದ್ಯ ಸ್ಥಳಕ್ಕೆ ಪೊಲೀಸ್ನವರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ರು. ಘಟನಾ ಸಂಬಂಧ ಚಿಂತಾಮಣಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರಿನಲ್ಲಿ ಕೃಷಿ ಇಲಾಖೆ ಅಧಿಕಾರಿಗಳು ದಾಳಿ ನಡೆಸಿ ನಕಲಿ ರಸಗೊಬ್ಬರ ಮಾರಾಟದ ಜಾಲವನ್ನು ಪತ್ತೆ ಹಚ್ಚಿದ್ದಾರೆ. ಇನ್ನು ನಗರದ ಸ್ವಸ್ತಿಕ್ ಹಾಗೂ ಬನಶಂಕರಿ ಆಗ್ರೋ ಸೆಂಟರ್ನಲ್ಲಿ ಸುಮಾರು 313 ನಕಲಿ ರಸಗೊಬ್ಬರ ಚೀಲಗಳು ಪತ್ತೆಯಾಗಿವೆ. ಕೊಪ್ಪಳ ಮೂಲದ ಸಾಮ್ರಾಟ್ ಕಂಪನಿಯ 1717 ಹೆಸರಿನ ಚೀಲಗಳಲ್ಲಿ ನಕಲಿ ಗೊಬ್ಬರ ಸಿಕ್ಕಿದೆ. ಸದ್ಯ ಎರಡೂ ಆಗ್ರೋ ಸೆಂಟರ್ಗಳಿಂದ ಗೊಬ್ಬರ ಚೀಲಗಳನ್ನು ಜಪ್ತಿ ಮಾಡಲಾಗಿದೆ. ಇನ್ನು ಜಮೀನುಗಳಲ್ಲಿ ರಸಗೊಬ್ಬರ ಕರಗದೇ ಇರುವ ಕಾರಣ ರೈತರು ದೂರು ನೀಡಿದ್ರು. ರೈತರ ದೂರನ್ನು ಆಧರಿಸಿ ಕೃಷಿ ಅಧಿಕಾರಿಗಳು ದಾಳಿ ನಡೆಸಿದ್ದಾರೆ.
ನಮ್ಮ ನೀವು ಕರ್ಕೊಳ್ಳಲ್ಲ ಯಾರಾದ್ರೂ. ವಿಡಿಯೋ ಮಾಡಿದ್ರೆ ಯಾರಾದ್ರು ವಿಡಿಯೋ ಮಾಡ್ರಿ ಇದು ಮಾಡೋದನ್ನ.
ಹಾಂ, ಬಂದ್ ಸರ್.
ಇಲ್ಲ, ಮೇಲೆ ಹಾಕ್ತೀನಿ, ಅದ್ರ ಮೇಲ್ಗಡೆ ಅಲ್ಲ.
ಮತ್ತಷ್ಟು ಸುದ್ದಿ ನೋಡ್ತಾ ಹೋಗೋಣ ಸಣ್ಣ ಬ್ರೇಕ್ ಆದ್ಮೇಲೆ.
ರಾಮಾಯಣ ಚಿತ್ರದ ಬಜೆಟ್ ಬರೋಬ್ಬರಿ 4,000 ಕೋಟಿ. ರಾವಣನ ಪಾತ್ರಕ್ಕೆ ರಾಕಿ ಭಾಯ್ ಪಡೆದ ಸಂಭಾವನೆ ಎಷ್ಟು? ಟಾಕ್ಸಿಕ್ಗಾಗಿ ಮ್ಯೂಸಿಕ್ ಡೈರೆಕ್ಟರ್ ಅನಿರುದ್ಧ್ ಪಡೆದ ಹಣವೆಷ್ಟು ಗೊತ್ತಾ? ಕೆವಿಎನ್ ಹಾಗೂ ಮಾನ್ಸ್ಟರ್ ಮೈಂಡ್ಸ್ಗೆ ಮುಂದಿರುವ ಸವಾಲುಗಳೆಷ್ಟು? ಟಾಕ್ಸಿಕ್ ಟಾಕ್ ಫಿಲ್ಮಿ ಬಜಾರ್ ವೀಕ್ಷಿಸಿ ಇಂದು ರಾತ್ರಿ 7:27ಕ್ಕೆ. ಹೆಣ್ಣು ಮಗು ಎಂದು ತಿರಸ್ಕರಿಸಿದ್ದ ಕುಟುಂಬಕ್ಕೆ ಕಳಶವಾದ ಸರೋಜಮ್ಮ. ಸತ್ಯನಾರಾಯಣನ ವರದಿಂದ ಜನಿಸಿದಾಕೆಯ ಶನಿವಾರದ ವ್ರತ ಹೇಗಿತ್ತು?
ನಿತ್ಯ ಸತ್ಯನೇ ನಿನಗೆ ನನ್ನ ವಂದನೆ.
ಸರೋಜಾದೇವಿಗೆ ರಾಜೀವ್ ಗಾಂಧಿಯವರೇ ಕೊಟ್ಟಿದ್ರು ಮಂಡ್ಯ ಎಂಪಿ ಆಫರ್. 5 ವರ್ಷ ಕುಂಕುಮ ಇಡಲಿಲ್ಲ, ಹೂ ಮುಡಿಯಲಿಲ್ಲ, ಮರು ಮದುವೆಗೆ ಒಪ್ಪಲಿಲ್ಲ. ನೀವರಿಯದ ಸರೋಜಾದೇವಿ ವೀಕ್ಷಿಸಿ ರಾತ್ರಿ 9:27ಕ್ಕೆ.
Welcome back. Belagavi ಜಿಲ್ಲೆಯ ಸವದತ್ತಿ ತಾಲೂಕಿನ ಹುಲಿಕಟ್ಟಿ ಗ್ರಾಮದ ಸರ್ಕಾರಿ ಶಾಲೆಯಲ್ಲಿ ಕೀಟನಾಶಕ ಮಿಶ್ರಿತ ನೀರು ಕುಡಿದು 12 ಜನ ವಿದ್ಯಾರ್ಥಿಗಳು ಅಸ್ವಸ್ಥಗೊಂಡಿದ್ದಾರೆ. ಶಾಲೆಯ ನೀರಿನ ಟ್ಯಾಂಕರ್ಗೆ ಯಾರೋ ಕಿಡಿಗೇಡಿಗಳು ಕೀಟನಾಶಕವನ್ನು ಬೆರೆಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸದ್ಯ ಅಸ್ವಸ್ಥಗೊಂಡಂಥ ವಿದ್ಯಾರ್ಥಿಗಳಿಗೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗ್ತಾ ಇದೆ. ಇನ್ನು ಆಸ್ಪತ್ರೆಗೆ DHO Ishwara Gadath, ಇನ್ನು DDPI Leelavathi Hiremath ಭೇಟಿ ನೀಡಿ ಮಕ್ಕಳ ಆರೋಗ್ಯವನ್ನು ವಿಚಾರಿಸಿದ್ರು. ಘಟನಾ ಸಂಬಂಧ ಸವದತ್ತಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಅಂಥದ್ದು ಏನಾಗಿಲ್ಲಲ್ಲ? ನೀರು ಕುಡ್ದಿದ್ದಿ? ಹಾಂ, ಹೆಂಗನ ಏನಾತದ?
ಮಲಪ್ರಭಾ ನದಿ ಎಡದಂಡೆ ಕಾಲುವೆಗೆ ನೀರು ಹರಿಸುವಂತೆ ಬಾದಾಮಿ ರೈತರು ಆಗ್ರಹಿಸಿದ್ದಾರೆ. ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ಮುನವಳ್ಳಿ ಬಳಿಯ ನವಿಲು ತೀರ್ಥ ಡ್ಯಾಂ ಅಧಿಕಾರಿಗಳನ್ನು ಭೇಟಿ ಮಾಡಿ ರೈತರು ಮನವಿಯನ್ನು ಸಲ್ಲಿಸಿದರು. ಇನ್ನು ಬಾದಾಮಿ ತಾಲೂಕಿನಲ್ಲಿ ಮಳೆರಾಯನ ಕೊರತೆ ಇದೆ. ಈಗಾಗಲೇ ನಾವು ಬಿತ್ತನೆ ಮಾಡಿದ್ದೇವೆ, ಆದ್ರೀಗ ಮಳೆ ಕಡಿಮೆ ಆಗಿದ್ದು ಬೆಳೆಗಳೆಲ್ಲ ಒಣಗ್ತಾ ಇವೆ. ಮತ್ತೊಂದೆಡೆ ಜನ ಜಾನುವಾರುಗಳು ನೀರಿಲ್ಲದೆ ಪರದಾಡುವಂತಾಗಿದೆ. ಹೀಗಾಗಿ ಕೂಡಲೇ ಮಲಪ್ರಭಾ ಎಡದಂಡೆ ಕಾಲುವೆಗೆ ನೀರನ್ನು ಹರಿಸಿ ಅಂತ ರೈತರು ಒತ್ತಾಯಿಸಿದರು. ಒಂದು ವೇಳೆ ನೀರು ಬಿಡುಗಡೆ ಮಾಡದೇ ಇದ್ದರೆ ಸಾಮೂಹಿಕವಾಗಿ ಆತ್ಮಹತ್ಯೆ ಮಾಡಿಕೊಳ್ಳೋದಾಗಿ ರೈತರು ಎಚ್ಚರಿಕೆ ಕೊಟ್ಟಿದ್ದಾರೆ. ಮೈಸೂರಲ್ಲಿ ವೈದ್ಯರೊಬ್ಬರ ವರ್ತನೆಯಿಂದ ಬೇಸತ್ತ ರೋಗಿಗಳು ವೈದ್ಯರ ವಿರುದ್ಧವೇ ಪ್ರತಿಭಟನೆ ನಡೆಸಿ ಆಕ್ರೋಶ ಹೊರಹಾಕಿದ್ದಾರೆ. ಮೈಸೂರಿನ ಚಾಮರಾಜ ಜೋಡಿ ರಸ್ತೆಯ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಚಿಕಿತ್ಸೆಗೆ ಬಂದ ರೋಗಿಗಳೇ ಧರಣಿ ನಡೆಸಿ ವೈದ್ಯರನ್ನು ಬದಲಾಯಿಸಿ, ಇಲ್ಲಾಂದ್ರೆ ಆಸ್ಪತ್ರೆ ಮುಚ್ಚಿ ಅಂತ ಆಗ್ರಹಿಸಿದ್ದಾರೆ. ಆಸ್ಪತ್ರೆ ವೈದ್ಯರು ರೋಗಿಗಳ ಜೊತೆ ಸರಿಯಾಗಿ ಸ್ಪಂದಿಸಲ್ಲ, ಚಿಕಿತ್ಸೆ ನೀಡುವ ಬದಲು ರೋಗಿಗಳಿಗೆ ಬೈತಾರೆ, ಸೌಜನ್ಯದಿಂದ ವರ್ತಿಸದೆ ದುರಹಂಕಾರ ತೋರ್ತಾರೆ ಅಂತ ಕಿಡಿಕಾರಿದ್ರು. ಇನ್ನು ಸ್ಥಳಕ್ಕೆ DHO ಆಗಮಿಸಿ ವೈದ್ಯರನ್ನ ವರ್ಗಾವಣೆ ಮಾಡೋದಾಗಿ ಭರವಸೆ ನೀಡಿದ್ದಾರೆ.
ಒಳಗಡೆ ಯಾರನ್ನು ಕರೆಯಲ್ಲ. ಏನಂದ್ರೆ ಈಚೆನೆ ನಿಂತ್ಕೊಂಡು ಏನಾಗಿದೆ ಅಂತ ನೋಡ್ಬಿಟ್ಟು ಹೇಳ್ತಾರೆ ಅಷ್ಟೇ. ಒಳಗಡೆ ಕರೆದು ಜನನೇನು ಟ್ರೀಟ್ ಮಾಡಲ್ಲ. ಅಲ್ಲೇನೈತೆ ಮೆಡಿಸಿನ್ ಇಸ್ಕೊಳ್ಳಿ ಅಂತ ಹೇಳ್ತಾರೆ. ಹಿಂಗೆ ನಮ್ಗೇನು ಒಳಗಡೆ ಬಂದು ಲೇಡೀಸ್ಗಳಿಗಾದ್ರೂ ನೋಡ್ಬೇಕಲ್ವಾ ಅವರು? ಅದು ಇಲ್ಲ ಸರ್, ರೆಸ್ಪಾನ್ಸೇ ಮಾಡಲ್ಲ ಅವರು. ಏನೈತೆ ನೋವು ಮಾತ್ರ ಏನೈತೆ ಅಲ್ಲಿ ಈಸ್ಕೊಂಡು ಹೋಗ್ಬೇಕು. ಎಲ್ಲಾರ್ಗೂ ಒಂದೇ ತರ ನೋವು ಮಾತ್ರನೇ ಅವ್ರು ಕೊಡೋದು.
ಈಗ ಅವರು ಚೆಕಪ್ ಮಾಡಲ್ವಾ?
ಏನು ಇಲ್ಲ ಸರ್, ಅಲ್ಲಿ ಚೇರ್ಗಳು ನೋಡೇ ಇಲ್ಲ
ಇಲ್ಲಿವರೆಗೂ ಒಂದ್ ಪೇಷಂಟ್ ಕೂಡ ಮುಟ್ಟಿ ನೋಡಿಲ್ಲ ಅವರು.
ಹ್ಮ್.
ಅವ್ರು. ಒಳಗಡೆಗೆ
ಏನ್ ಪ್ರಾಬ್ಲಮ್ ಅಂತಾನು ಕೇಳಲ್ಲ.
ಕರೆಯೋದು ಇಲ್ಲ ಸರ್ ಅವರು.
ಏನಕ್ಕಿಂತ ಡಾಕ್ಟರ್ ಏನಕ್ಕೆ ಬೇಕು?
ಏನಕ್ಕೆ ಈ ಬೇಡ ಬಿಡಿ
ಮೊದ್ಲಿದ್ರು ಡಾಕ್ಟ್ರು ಚಂದ್ರಶೇಖರ್ ಡಾಕ್ಟ್ರು, ಅವರು ಪ್ರತಿ ಒಂದ್ ಪೇಷಂಟ್ ಎಷ್ಟು ರೆಸ್ಪಾನ್ಸ್ ಆಗಿ ನೋಡ್ತಿದ್ರು ಅಂದ್ರೆ ಅದ್ರಲ್ಲಿ ಒಂದ್ ಭಾಗನೂ ಕೂಡ ಅವರು ಏನು ರೆಸ್ಪಾನ್ಸ್ ಇಲ್ಲ.
ತುಂಬಾ ಚೆನ್ನಾಗಿ ನೋಡ್ತಾ ಇದ್ರು ಸರ್. ಇವ್ರೇನು ನೋಡಲ್ಲ ಮಾಡಲ್ಲ, ಒಂದ್ ಭಾಗನೂ ಇಲ್ಲ ಸರ್ ಅವರು.
ಇಂಥ ಏನಕ್ಕೆ ಬೇಕು ಇಲ್ಲಿಗೆ?
ಅಲ್ಲ, ಈ ಹಿಂದೆನೂ ನಾನು ಭೇಟಿ ನೀಡಿ ಇಲ್ಲಿರ್ತಕ್ಕಂಥ ಸ್ಥಿತಿಗತಿನ ನಾನು ಗಮನಿಸಿರ್ತೇನೆ. ಈಗ ಭೇಟಿ ನೀಡಿದಂಥ ಸಂದರ್ಭದಲ್ಲಿ ಸಾರ್ವಜನಿಕರು ಏನು ದೂರನ್ನು ನೀಡಿರ್ತಾರೆ, ಈ ಹಿನ್ನೆಲೆಯಲ್ಲಿ ತ್ವರಿತವಾಗಿ ಇಲ್ಲಿ ಏನು ವೈದ್ಯಾಧಿಕಾರಿಗಳ ಬದಲಾವಣೆಯನ್ನು ಕಾರ್ಪೊರೇಟ್ರು ಮತ್ತು ಎಲ್ಲ ಸ್ಥಳೀಕರು ಏನು ಕೇಳಿದ್ದಾರೆ ಅದನ್ನು ತಕ್ಷಣವೇ ನಾನು ಅನುಷ್ಠಾನ ಮಾಡ್ತೀನಿ. ಜೊತೆಗೆ ಕ್ಲೀನಿಂಗ್.
ಇತ್ತ ಬ್ರಿಮ್ಸ್ ಆಸ್ಪತ್ರೆಯ ವೈದ್ಯರ ನಿರ್ಲಕ್ಷ್ಯಕ್ಕೆ ರೋಗಿಗಳು ಪರದಾಡುವಂತಾಗಿದೆ. ಚಿಕಿತ್ಸೆಗೆ ಬಂದಿದ್ದ ಇಬ್ಬರು ರೋಗಿಗಳನ್ನ ವೆಂಟಿಲೇಟರ್ ಬೆಡ್ ಇಲ್ಲ ಅಂತ ಹೇಳಿ ಆಸ್ಪತ್ರೆ ಸಿಬ್ಬಂದಿ ಬೇಜವಾಬ್ದಾರಿ ತೋರಿದ್ದಾರೆ. ಅಷ್ಟೇ ಅಲ್ಲ, ಗಂಟೆಗಟ್ಟಲೆ ಕಾಯಿಸಿ ಚಿಕಿತ್ಸೆಯನ್ನು ನೀಡಿದ್ದಾರೆ. ಏನೋ ಅಪಘಾತದ ಪ್ರಶಾಂತ್ ಬೀರದಾರ್ ಹಾಗೂ ಔರಾದ್ ಮೂಲದ ಯುವಕನನ್ನ ಕುಟುಂಬಸ್ಥರು ಕರೆತಂದಿದ್ರು. ಆದರೆ ಈ ಸಂದರ್ಭದಲ್ಲಿ ಸೂಕ್ತ ಚಿಕಿತ್ಸೆ ನೀಡದೆ ವೈದ್ಯರು ನಿರ್ಲಕ್ಷಿಸಿದ್ದಾರೆ. ಜೊತೆಗೆ ಉಡಾಫೆ ಉತ್ತರ ನೀಡಿರುವುದಾಗಿ ಕುಟುಂಬಸ್ಥರು ಆಕ್ರೋಶ ಹೊರಹಾಕಿದ್ದಾರೆ.
ನಮ್ಮ ಊರಿಂದ ಒಬ್ಬ ಹುಡುಗನಿಗೆ ನಿನ್ನೆ ಗಾಡಿಯಿಂದ ಬಿದ್ದಿದ್ದಾನಂತ ಗೊತ್ತಾಯಿತು. ಅದಕ್ಕೆ ಹಾಸ್ಪಿಟಲ್ GND corona ಹಾಸ್ಪಿಟಲ್ಗೆ ಹೋಗಿದ್ದೆವು. ಅಲ್ಲಿಂದ ಇವತ್ತು ಸಾಯಂಕಾಲ 5 ಗಂಟೆಗೆ ಅಲ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ಗೆ ರೆಫರ್ ಮಾಡಿದ್ದರು. ಬಟ್ ಸುಮಾರು ಇಲ್ಲ ಅಂದ್ರೆ ಒಂದು 50-55 ಮಿನಿಟ್ ನಮಗೆ ಇಲ್ಲಿ ಹೊರಗಡೆ ಪೇಷಂಟ್ ನಿಲ್ಲಿಸಿದ್ದಾರೆ, ಯಾರು ರೆಸ್ಪಾನ್ಸ್ ಮಾಡ್ತಿಲ್ಲ.
ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಬಾಗಲಕೋಟೆಯಲ್ಲಿ ಆಶಾ ಕಾರ್ಯಕರ್ತರು ಪ್ರತಿಭಟನೆಯನ್ನು ನಡೆಸಿದರು. ನಗರದ ಜಿಲ್ಲಾಧಿಕಾರಿಗಳ ಕಚೇರಿ ಬಳಿ ನೂರಾರು ಆಶಾ ಕಾರ್ಯಕರ್ತೆಯರು ಧರಣಿಯನ್ನು ನಡೆಸಿ ಆಕ್ರೋಶವನ್ನು ಹೊರಹಾಕಿದ್ರು. ಪ್ರತಿ ತಿಂಗಳು 10,000 ಕನಿಷ್ಠ ವೇತನ ನೀಡಬೇಕು, ಸರ್ಕಾರ ಇತರ ಕೆಲಸ ನಿಯೋಜನೆ ಮಾಡಿದ ಸಮಯದಲ್ಲಿ ಹೆಚ್ಚಿಗೆ 2,000 ಗೌರವಧನ ನೀಡಬೇಕು, ನಿವೃತ್ತಿ ನಂತರ ಪಶ್ಚಿಮ ಬಂಗಾಳ ಮಾದರಿಯಲ್ಲಿ 5 ಲಕ್ಷ ವೇತನ ನೀಡಬೇಕು ಅಂತ ಒತ್ತಾಯಿಸಿದ್ರು. ಸರ್ಕಾರ ಏಪ್ರಿಲ್ ಒಳಗೆ ಬೇಡಿಕೆ ಈಡೇರಿಸಬೇಕು, ಇಲ್ಲದಿದ್ದರೆ ಉಗ್ರ ಹೋರಾಟ ಮಾಡೋದಾಗಿ ಎಚ್ಚರಿಕೆ ನೀಡಿದರು. ವಿವಾಹ ವಿಚ್ಛೇದನಕ್ಕೆ ಹೊರಟಿದ್ದ ಜೋಡಿಯನ್ನ ನ್ಯಾಯಾಲಯ ಜೊತೆಗೂಡಿಸಿದೆ. ಎರಡು ಜೋಡಿಗಳು ಸಣ್ಣ ಪುಟ್ಟ ಮನಸ್ತಾಪಗಳಿಂದ ವಿವಾಹ ವಿಚ್ಛೇದನಕ್ಕೆ ಮುಂದಾಗಿದ್ರು. ಆದರೆ ದೊಡ್ಡಬಳ್ಳಾಪುರದ ಕೋರ್ಟ್ನಲ್ಲಿ ನ್ಯಾಯಾಧೀಶ ದಾಸರಿ ಕ್ರಾಂತಿ ಕಿರಣ್ ಅವರ ನೇತೃತ್ವದಲ್ಲಿ ಸಂಧಾನ ಮಾಡಲಾಗಿದೆ. ಶಾಲಿನಿ ಹರೀಶ್ ಮತ್ತು ಸುರೇಶ್ ಮೀನಾಕ್ಷಿ ಜೋಡಿಗಳು ಮತ್ತೆ ಒಂದಾಗಿದ್ದಾರೆ. ಮುಮ್ಮೂಡಿ ಕೃಷ್ಣರಾಜ ಒಡೆಯರ್ 234ನೇ ಜನ್ಮದಿನದ ಪ್ರಯುಕ್ತ ಅರಸು ಮಂಡಳಿಯಿಂದ ನಂಜನಗೂಡಿನಲ್ಲಿ ಉತ್ಸವ ಮೂರ್ತಿ ಮೆರವಣಿಗೆ ಮಾಡಲಾಯಿತು. ಕಬಿನಿಯ ಕಾಕನಕೋಟೆ ವ್ಯಾಪ್ತಿಯಲ್ಲಿ ಹುಲಿ ಕಂಡು ಪ್ರವಾಸಿಗರು ಫುಲ್ ಖುಷಿಯಾಗಿದ್ದಾರೆ. ಇವತ್ತು ಬೆಳ್ಳಂಬೆಳಗ್ಗೆ ಕಬಿನಿ ಹಿನ್ನೀರಿನಲ್ಲಿ ಹುಲಿರಾಯನ ದರ್ಶನವಾಗಿದ್ದು ಪ್ರವಾಸಿಗರ ಕ್ಯಾಮೆರಾದಲ್ಲಿ ಅದ್ಭುತ ದೃಶ್ಯ ಸೆರೆಯಾಗಿದೆ.
ಭಾರೀ ಮಳೆಯಿಂದ ಕೊಯ್ನಾ ಜಲಾಶಯ ಭರ್ತಿಯಾದ ಹಿನ್ನೆಲೆ ಜಲಾಶಯದ ನೀರು ಬಿಡುಗಡೆ ಮಾಡಲಾಯಿತು. ಮಹಾರಾಷ್ಟ್ರದ ಸಾತಾರ ಜಿಲ್ಲೆಯ ಕೊಯ್ನಾ ಜಲಾಶಯದಿಂದ ಕೃಷ್ಣಾ ನದಿ 5000 ಕ್ಯೂಸೆಕ್ ನೀರು ಹರಿಸಲಾಗಿದೆ. ಇನ್ನು 105 TMC ಸಾಮರ್ಥ್ಯ ಇರುವಂತಹ ಕೊಯ್ನಾ ಜಲಾಶಯದಲ್ಲಿ 76 TMC ನೀರು ಭರ್ತಿಯಾಗಿದೆ. ಇವಿಷ್ಟು ಇವರೆಗಿನ ಪ್ರಮುಖ ಸುದ್ದಿ. ನೋಡ್ತಾ ಇರಿ Ashwavega News, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.